ಒಂದ್ಸರಿ ಬರಣ ಆಡಿಯೋದಲ್ಲಿ ಯಾವ ತರ ಇದೆ ಯಾಕಂದ್ರೆ ನಮ್ಮತ್ರ ನಮ್ಮ ಬಿ ಟಿವಿಯಲ್ಲಿ ಮಂತ್ರಿ ಭಾಗ ಹಾಗೆ ನಾಗರಾಜಪ್ಪ ಮತ್ತು ಶೇಖರ್ ಇವ್ರ ಮೂರ್ ಜನ ಸೇರ್ಕೊಂಡು ಮಾತಾಡ್ತಾರಲ್ಲ ನಾವ್ ಹೆಂಗೆ ಭ್ರಷ್ಟಾಚಾರ ಮಾಡ ಎಲ್ಲೆಲ್ಲಿಂದ ದುಡ್ಡು ಕಲೆಕ್ಟ್ ಮಾಡ ಹೇಗೆ ಅಂತ ಆಡಿಯೋನ ಪ್ಲೇ ಮಾಡಿ ಕೇಳಿಸ್ಕೊಳ್ಳಿ ಒಂದ್ ಸ್ವಲ್ಪ ರಮೇಶ್ ಗುರುಗಳ ಹ ಈಗ ನಾ ಯಾರನ್ನ ಮೀಟ್ ಮಾಡ್ಬೇಕು ಹೋಗಿ ಬೆಳಿಗ್ಗೆ ಮಾಡ್ತೀನಿ ಅಲ್ಲಿ ಮಿನಿಸ್ಟ್ರ್ ಹತ್ರ ಹೋಗ್ರಿ ಸಾಕು ಮಿನಿಸ್ಟ್ರ ಮಿನಿಸ್ಟ್ರ್ ಮಗನ ಹೋಗ್ರಿ ಮೀಟ್ ಮಾಡಿ ಹಾ ಹೋಗಿ ಸರ್ ಪ್ಲೀಸ್ ಯಾರು ಮಿನಿಸ್ಟ್ರು ಇಲ್ಲಾಂದ್ರ ಅವ್ರ ಮಗ ಅವ್ರ ಹೆಸ್ರು ಯಾರ ಆಯ್ತು ಮಿನಿಸ್ಟ್ರ ಅವ್ರ ಮಿನಿಸ್ಟ್ರು ಮಗ ಇಬ್ರು ಪೈಕಿಲ್ಲ ಅವ್ರ ಮಗನ ಹೆಸ್ರು ಗೊತ್ತಿಲ್ಲ ಅದಕ್ಕೆ ವಿನಯ್ ವಿನಯ್ ಅಂತ ಅವ್ರೇನ ಹ್ಯಾಂಡಲ್ ಮಾಡ್ತಾರೆ ಯಾ ಯಾನ್ ನನಗ್ ಗೊತ್ತಿಲ್ಲಪ್ಪಾ ಅವ್ರ ಮಗಾನು ಒಂದೊಂದ್ ಸರಿ ಹೇಳ್ತಾರೆ ಮಾಡಿ ಸರ್ ಇದು ಅಂತ ಹೇಳಿ ಹಾ ಮಿನಿಸ್ಟ್ರು ಮ್ಯಾಕ್ಸಿಮಮ್ ಅವ್ರು ಹೇಳ್ತಾರೆ ನೋಡಪ್ಪ ನಂಗೆ ಕ್ಲಿಯರ್ ಮಾಡ್ಕೊಡು ಪಾಪ ಬಂದಿದ್ದಾರೆ ನನ್ ಕೇಳ್ತಾ ಇದಾರೆ ಅಂತ ಹೋಗಿ ರಿಕ್ವೆಸ್ಟ್ ಮಾಡಿ ಮಾಡ್ಕೊಡ್ತಾರೆ ಆಮೇಲೆ ನೀವು ಒಂದ್ ಕೆಲಸ ಮಾಡ್ರಿ ರಮೇಶ್ ಶೇಖರ್ ಕಡೆಯಿಂದ ಒಂದ್ ಫೋನ್ ಮಾಡಿಸ್ರಿ ಮಿನಿಸ್ಟ್ರಿಗೆ ಸರ್ ರಮೇಶ್ ಅಂತ ಅಡ್ವೊಕೇಟ್ ಬರ್ತಾರೆ ನಮಗೆ ತುಂಬಾ ಬೇಕಾದವರು ಒಂದು ಹೆಲ್ಪ್ ಮಾಡಿ ಸರ್ ಅಂತ ನಿಮ್ ಕೆಲಸ ಸಕ್ಸಸ್ ಆಗ್ತದೆ ಈಸಿ ಆಗ್ತದೆ ಏನ್ರಿ ನೀವ್ ಶೇಖರ್ ನೀವ್ ಐದ್ ನಿಮಿಷಕ್ಕೂ ಸರಿ ಫೋನ್ ಮಾಡ್ತಾರ ಅವ್ರು ನಡಿಯೋದು ಅಂತಂದ್ರೆ ನನಗ್ ಫೋನ್ ಮಾಡ್ತಾರ ಪಾಪ ಇವ್ರ್ ಅವರಿಗೆ ಅವ್ರು ಅವ್ರು ಚೆನ್ನಾಗಿದ್ದಾರೆ ಮಿನಿಸ್ಟರ್ ಅವ್ರ ಮಾತ್ ಹೇಳಿ ಆಗತ್ತೆ ಅನುಕೂಲ ಆಗುತ್ತೆ ಏನ್ ನಮ್ದು ಸ್ವಂತ ಯಾಂಗ್ರಿ ಇವ್ರು ಮಿನಿಸ್ಟರ್ ಒಂದ್ ಕೆಲ್ಸ ಮಾಡ್ಬೇಕು ಕೇಸ್ ಎಲ್ಲ ಫೈಲ್ ಮಾಡ್ತೀವಲ್ಲ ಅದಕ್ಕೂ ದುಡ್ಡು ತಗೊಂಡ್ಬಿಟ್ರಿ ಇನ್ನೂ ಒಳ್ಳೇದು ಹ್ಮ್ ಯಾವ ಕೇಸ ಅದೇ ನಾವೆಲ್ಲ ಫೈಲ್ ಮಾಡ್ತೀವಲ್ಲ ಕೇಸ್ಗಳು ಹ್ಮ್ ಅವಕ್ಕೂ ಇಷ್ಟು ದುಡ್ಡು ಅಂತ ಫಿಕ್ಸ್ ಮಾಡ್ಬಿಟ್ರೆ ಕೊಟ್ಬಿಡುವ ತಗೊಂಡೋಗ ಯಾರು ಕೊಡ್ತಾರೆ ನಾವೇ ತಗೊಂಡ್ ಕೊಟ್ಬಿಡ್ತೀವಿ ಅದ ನಿಮ್ ನಿಮಗ್ ಇವ್ರು ಇವ್ರ್ ಕೊಡ್ತಾರಲ್ಲ ನಿಮ್ಮ ಪ~ ಇನ್ನ ಯಾರನ್ನ ಮೀಟ್ ಮಾಡ್ಬೇಕು ಹೋಗಿ ಬೆಳಿಗ್ಗೆ ಮಾಡ್ತೀನಿ ಅಲ್ಲಿ ಮಿನಿಸ್ಟರ್ ಹತ್ರ ಹೋಗ್ರಿ ಸಾಕು ಮಿನಿಸ್ಟರ್ ಮಿನಿಸ್ಟರ್ ಮಗನ ಹೋಗ್ರಿ ಮೀಟ್ ಮಾಡಿ ಹಾ ಹೋಗಿ ಸರ್ ಪ್ಲೀಸ್ ಯಾರು ಮಿನಿಸ್ಟರ್ ಇಲ್ಲಾಂದ್ರೆ ಅವ್ರ್ ಮಗ.